Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಹೊಸ pc build ಇರುವಂಥದ್ದು. ಹೌದು, ಈ ಸಾರಿ ನಾವು ಒಂದು ಗೇಮಿಂಗ್ ಕ್ಯಾಬಿನೆಟ್ನೊಂದಿಗೆ pc build ಮಾಡಿದ್ದೀವಿ. ತುಂಬ ಅಟ್ರಾಕ್ಟಿವ್ ಆಗಿದೆ. ಆರ್ ಜಿ ಬಿ ಫ್ಯಾನ್ನೊಂದಿಗೆ ಒಂದು ಬೆಂಕಿ ಲುಕ್ ಇರ್ತಕ್ಕಂಥ ಕ್ಯಾಬಿನೆಟ್ನ ಯೂಸ್ ಮಾಡಿದ್ದೀವಿ. ಹೌದು, ಈ ಪಿ ಸಿ ಬಿಲ್ಡ್ನಲ್ಲಿ ಏನೆಲ್ಲ ನಾವು ವರ್ಕ್ ಮಾಡ್ಬೋದು ಅಂತ ನೋಡೋದಾದರೆ, ನನಗೆ ಲಾಸ್ಟ್ ಟೈಮ್ ತುಂಬ ಜನ civil engineering students AutoCAD work ಮಾಡೋಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ಒಂದು pc build ಮಾಡಿ ತೋರಿಸಿ ಬ್ರೋ ಅಂತ ಕೇಳ್ತಾ ಇದ್ರಿ. ಏನಕ್ಕೆ ಅಂದರೆ ಆಟೋ ಕ್ಯಾಡ್ ವರ್ಕ್ ಮಾಡೋಕ್ಕೆ ಮಿನಿಮಮ್ ನಾಲ್ಕು ಜಿ ಬಿ ಗ್ರಾಫಿಕ್ಸ್ ಕಾರ್ಡ್ ಬೇಕೇ ಬೇಕು. ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು ಲ್ಯಾಪ್ಟಾಪ್ ತೊಗೊಳಕ್ಕೆ ಹೋಗ್ತೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಒಂದು four G B graphics card ಇರೋದು ಬರಲ್ಲ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನಾನು ಕೇವಲ ಮೂವತ್ತೊಂದು ಸಾವಿರ ರೂಪಾಯಿದಲ್ಲಿ ಪಿ ಸಿ ಬಿಲ್ಡ್ನ ಮಾಡಿದ್ದೀನಿ. ಇದರಲ್ಲಿ AutoCAD two thousand twenty four ತುಂಬ ನೀಟಾಗಿ ವರ್ಕ್ ಆಗುತ್ತೆ. ನೀವೇನಾದರೂ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ ಅಂದರೆ ಸಾಲಿಡ್ ಎಡ್ಜ್ ಸಾಫ್ಟ್ವೇರ್ ಸಹಿತ ಇದರಲ್ಲಿ ವರ್ಕ್ ಆಗುತ್ತೆ. ಏನಕ್ಕೆ ಅಂದರೆ ಹದಿನಾರು ಜಿ ಬಿ ರ್ಯಾಮ್ ನಾನು ಕೊಟ್ಟಿದ್ದೀನಿ ಇದರಲ್ಲಿ. ಆಮೇಲೆ ನೀವೇನಾದರೂ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಎಡಿಟ್ ಮಾಡ್ತೀರಾ ಅಂತಂದರೆ ಅದು ಸಹಿತ ಸಖತ್ತಾಗಿ ವರ್ಕ್ ಆಗುತ್ತೆ. ಕೋರಲ್ ಡ್ರಾ ವರ್ಕ್ ಮಾಡ್ತೀರಾ ಅಂದರೆ ಸೂಪರಾಗಿ ವರ್ಕ್ ಆಗುತ್ತೆ. ಆಮೇಲೆ ನೀವು ಫ್ಲೆಕ್ಸು ಬ್ಯಾನರ್ಸ್ನ ಪ್ರಿಂಟ್ ಹಾಕ್ತೀರಾ, ನಿಮ್ಮದು ಬಿಸ್ನೆಸ್ ಇದೆ ಅಂತಂದರೆ ಅದಕ್ಕೂ ಸಹಿತ ಯೂಸ್ಫುಲ್ ಆಗುತ್ತೆ. ಟ್ರೇಡಿಂಗ್ ಮಾಡ್ತೀರಾ, ನಾನು ನೂರಿಂದ ನೂರೈವತ್ತು ಟ್ಯಾಬ್ಸ್ನ ಓಪನ್ ಮಾಡ್ತೀನಿ, ನನಗೆ ತುಂಬ ರಿಕ್ವೈರ್ಮೆಂಟ್ ಇದೆ ಅಂತಂದರೆ ಅದು ಸಹಿತ ಇದರಲ್ಲಿ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ, ಈ ಒಂದು ಕಂಪ್ಲೀಟ್ ಬಿಲ್ಡ್ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಬರೀ ನೀವು ಬರೀ ಒಂದು ಕಂಪ್ಯೂಟರ್ನ ಬಿಲ್ಡ್ ಮಾಡ್ತೀರಾ ಅಂತಂದರೆ ಒಂದು ಮೂವತ್ತೊಂದು ಸಾವಿರ ರೂಪಾಯಿ ಬಜೆಟ್ ಆಗುತ್ತೆ. ಇನ್ಕ್ಲೂಡಿಂಗ್ ನಿಮಗೆ even M S I gaming monitor ಬೇಕು ಅಂತಂದರೆ ಒಂದು ತರ್ಟಿ ಸೆವೆನ್ ತೌಸಂಡ್ ಅಪ್ರಾಕ್ಸಿಮೇಟ್ಲಿ ಕಾಸ್ಟಲ್ಲಿ ನಿಮಗೆ ಒಂದು ಕಂಪ್ಲೀಟ್ ಬಿಲ್ಡ್ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಕ್ಕಿಂತ ಮೊದಲು ಏನೆಲ್ಲ ಕಾನ್ಫಿಗರೇಷನ್ ಕೊಟ್ಟಿದ್ದೀವಿ, ಇದರ ಪರ್ಫಾರ್ಮೆನ್ಸ್ ಹೇಗಿದೆ, ಆಮೇಲೆ ಯಾವ ರೀತಿ ಬೈ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಕಾನ್ಫಿಗರೇಷನ್ ಇಂದ ಸ್ಟಾರ್ಟ್ ಮಾಡಬೇಡ. ಸೊ ಈ ಬಿಲ್ಡಲ್ಲಿ ನಾವು I seven three double seven zero S ಪ್ರೊಸೆಸರ್ನ ಕೊಟ್ಟಿರುವಂಥದ್ದು. ಸೊ ಇದ್ರ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು ನಿಮಗೆ three point one zero gigahertz to three point nine zero gigahertz clock ಸ್ಪೀಡ್ನಲ್ಲಿ ವರ್ಕ್ ಆಗುತ್ತೆ. ಇದರಲ್ಲಿ ವಿಶೇಷವಾಗಿ ನಿಮಗೆ ನಾಲ್ಕು ಕೋರ್ಸ್ ಮತ್ತು ಏಟು ಥ್ರೆಡ್ಸ್ ಇರ್ತಕ್ಕಂಥ ಪ್ರೊಸೆಸರ್ ಇದು. Intel H D four thousand graphics ಸಹಿತ ಇದರಲ್ಲಿ ಇಂಟಿಗ್ರೇಟೆಡ್ ಆಗಿ ಬರ್ತಾ ಇರೋದ್ರಿಂದ ಇದ್ರ ಪರ್ಫಾರ್ಮೆನ್ಸ್ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ನಾವು ಈ ಒಂದು ಪರ್ಫಾರ್ಮೆನ್ಸ್ನ ಜಾಸ್ತಿ ಮಾಡೋಕ್ಕೆ ಅಂತ ಎಸ್ ಎಸ್ ಡಿ ಸಹಿತ ಇದರಲ್ಲಿ ಯೂಸ್ ಮಾಡಿದ್ದೀವಿ. ನಾನು ನಿಮಗೆ ಹೇಳ್ತೀನಿ ಅದ್ರ ಬಗ್ಗೆ. ಈ ಒಂದು ಪ್ರೊಸೆಸರ್ಗೆ ಸಪೋರ್ಟ್ ಆಗಿ ನಾನು ಜಿಬ್ರಾನಿಕ್ಸ್ ಮದರ್ ಬೋರ್ಡ್ನ ಯೂಸ್ ಮಾಡಿದ್ದೀನಿ. ಏನಕ್ಕೆ ಜಿಬ್ರಾನಿಕ್ಸ್ ಅಂತ ನೀವು ಕೇಳ್ಬೋದು. ಪ್ರೈಸ್ನ ನಾವು ಇಲ್ಲಿ ರೆಡ್ಯೂಸ್ ಮಾಡಬೇಕು, ಅದಕ್ಕೋಸ್ಕರ. ಆಮೇಲೆ ಒಂದು ವರ್ಷ ಅಲ್ಲಿ ವಾರಂಟಿ ಸಹಿತ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಇಶ್ಯೂ ಆಗಲ್ಲ. ಆಮೇಲೆ ಇದಕ್ಕೆ ಸಪೋರ್ಟೆಡ್ ಆಗಿ ನಾವು ಎರಡುನೂರ ಐವತ್ತಾರು G B E V M S S ಡಿನ use ಮಾಡಿದ್ದೀನಿ. ಇದು ಸಹಿತ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಬರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ಹದಿನಾರು ಜಿ ಬಿ ರ್ಯಾಮ್ನ ಸಹಿತ ನಾವು ಯೂಸ್ ಮಾಡಿದ್ದೀವಿ. ಸೊ ಹದಿನಾರು G B RAM more than enough ಅನ್ಕೋತೀನಿ. ಸೊ ಈ ಒಂದು ಬಿಲ್ಡ್ನಲ್ಲಿ ಇನ್ ಕೇಸ್ ನೀವು ಜಾಸ್ತಿ ಮಾಡಬೇಕು ಅಂತಂದರೆ up to thirty two G ಬಿವರೆಗೂ ನೀವು ಇಲ್ಲಿ ಜಾಸ್ತಿ ಮಾಡ್ಕೋಬೋದು. ಆಮೇಲೆ ಈಗ ಗ್ರಾಫಿಕ್ಸ್ ಕಾರ್ಡ್ನ ನಾವು ಇದರಲ್ಲಿ Nextron R X eight fifty ಅಂತ ಗ್ರಾಫಿಕ್ಸ್ ಕಾರ್ಡ್ನ ಯೂಸ್ ಮಾಡಿದ್ದೀವಿ. ಒಂದು ಸೂಪರ್ ಆಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಇರಲಿ ನಮಗೆ ಸಿಗ್ತಾ ಇರುವಂಥದ್ದು. So eight G B graphics card ಏನಕ್ಕೆ ಅಂತ ಹೇಳೋದಾದರೆ, ಇವಾಗ ನೀವು ಬರೀ ಆಟೋ ಕ್ಯಾಡ್ ವರ್ಕ್ ಅಷ್ಟೇ ಅಲ್ಲದೆ ಈಗ ತುಂಬ ಜನ ವಿಡಿಯೋ ಎಡಿಟಿಂಗ್ ಅಂತ ಕೇಳ್ತಾ ಇರ್ತೀರ, ಒಂದು ಹೆವಿ ಪರ್ಫಾರ್ಮೆನ್ಸ್ಗೆ ಅಂತ ಕೇಳ್ತಾ ಇರ್ತಾ ಕೇಳ್ತಾ ಇರ್ತೀರ. ಅದಕ್ಕೋಸ್ಕರ ಎಂಟು ಜಿ ಬಿ ಗ್ರಾಫಿಕ್ಸ್ ಕಾರ್ಡ್ನಲ್ಲಿ ಯೂಸ್ ಮಾಡಿರುವಂಥದ್ದು. ಆಮೇಲೆ ಎಸ್ ಎಮ್ ಪಿ ಎಸ್ ಬಂದುಬಿಟ್ಟು ಆ್ಯಂಟ್ ಇ ಸ್ಪೋರ್ಟ್ಸ್ನರ ಒಂದು ಎಸ್ ಎಮ್ ಪಿ ಎಸ್ನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಆಮೇಲೆ ಫಾಕ್ಸಿನ್ ಕಾಂಬೋ ಕೀಬೋರ್ಡ್ ಮೌಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ ಸಹಿತ ನಾನು ಪ್ರೈಸ್ನ ರೆಡ್ಯೂಸ್ ಮಾಡೋಕ್ಕೋಸ್ಕರನೇ ಫಾಕ್ಸಿನ ಚೂಸ್ ಮಾಡಿ ಮಾಡಿರೋದು. ಇಲ್ಲ ನಿಮಗೆ ಬಜೆಟ್ ಇದೆ ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಡೆಯುತ್ತೆ ಅಂತಂದರೆ ನಿಮಗೆ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಇನ್ನೂ ಸಖತ್ತಾಗಿರ್ತಕ್ಕಂಥ ಕೀಬೋರ್ಡ್ ಮತ್ತು ಮೌಸ್ ಕಾಂಬೋ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ನಾನು ಎಮ್ ಎಸ್ ಐನ ಒಂದು ಇಪ್ಪತ್ತೊಂದು ಇಂಚಸ್ನ ಮಾನಿಟರ್ನ ಇಲ್ಲಿ ಇಟ್ಟಿದ್ದೀನಿ. ಸೊ ಇದರ ಕಾಸ್ಟ್ ಬಂದುಬಿಟ್ಟು ಅಪ್ರಾಕ್ಸಿಮೇಟ್ಲಿ ಒಂದು ಆರು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಒಂದು ಆಸ್ಪಾಸ್ನಲ್ಲಿ ಸಿಗುತ್ತೆ ಇದು. ಇಲ್ಲಿ ಸಹಿತ ನೀವು ಹಣವನ್ನು ಉಳಿತಾಯ ಮಾಡ್ಬೋದು. ನಾನು ಎಮ್ ಎಸ್ ಐ ಗೇಮಿಂಗ್ ಏನಕ್ಕೆ ಇಟ್ಟಿದ್ದೀನಿ ಅಂತಂದರೆ ಒಂದು ಲುಕ್ ಮತ್ತು ಸಖತ್ತಾಗಿರುತ್ತೆ. ಆಮೇಲೆ ಹಂಡ್ರೆಡ್ ಹರ್ಟ್ಸಲ್ಲಿ ರಿಫ್ರೆಶ್ ರೇಟ್ ಸಹಿತ ಸಿಗ್ತಾ ಇರೋದ್ರಿಂದ ಈ ಒಂದು ಮಾನಿಟರ್ನ ಚೂಸ್ ಮಾಡಿದ್ದೀನಿ. ಇಲ್ಲ ನನಗೆ ಇದಕ್ಕಿಂತ ಕಡಿಮೆ ಮಾನಿಟರ್ ಬೇಕು ಅಂತಂದರೆ ನೀವು ಆರಾಮಾಗಿ ಇಂಟೆಕ್ಸ್ನಲ್ಲಿ, ಜಿಬ್ರಾನಿಕ್ಸ್ನಲ್ಲಿ ನೈನ್ಟೀನ್ ಇಂಚಸ್ ಮಾನಿಟರ್ ಸಿಗುತ್ತೆ. ಅಲ್ಲಿ ಸಹಿತ ನಿಮಗೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಮೂರು ಸಾವಿರ ರೂಪಾಯಿ ಹಣ, ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಒಳಗಲ್ಲಿ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಬಿಟ್ಟರೆ ನಿಮಗೆ ನಾನು ಸ್ಟೋರೇಜ್ದೊಂದು ಹೇಳೋದು ಮರ್ತೆ ಆಯಿತಾ. So two fifty six G B S S D ನಿಮಗೆ ಬರೀ ಸಿ ಡ್ರೈವ್ಗೆ ಸಿಗುತ್ತೆ. ಆಮೇಲೆ ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ನ ನಾನು ಸ್ಟೋರೇಜ್ಗೋಸ್ಕರ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಮುಖ್ಯವಾಗಿ ಇಲ್ಲಿ ನಮಗೆ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರೋದು ಕ್ಯಾಬಿನೆಟ್ ಅಂತ ಹೇಳ್ಬೋದು. ಈ ಕ್ಯಾಬಿನೆಟ್ ಬಗ್ಗೆ ಮಾತಾಡೋದಾದ್ರೆ ಲ್ಯಾಪ್ ಕೇರ್ ಕ್ಯಾಬಿನೆಟ್ ಇದು ಸಖತ್ತಾಗಿದೆ ಆಯಿತಾ. ನಾನು ವೈಟ್ ಏನಕ್ಕೆ ಚೂಸ್ ಮಾಡಿದ್ದೀನಿ ಅಂತಂದರೆ ತುಂಬ ನೀಟಾಗಿ ಕಾಣುತ್ತೆ ಡೆಸ್ಕ್ನಲ್ಲಿ, ಅದಕ್ಕೋಸ್ಕರ. ಇನ್ನು ಇವನ್ ನಿಮ್ಗೆ ಏನಾದರೂ ಬ್ಲ್ಯಾಕಲ್ಲಿ ಬೇಕಂದ್ರೆ ಬ್ಲ್ಯಾಕಲ್ಲಿ ಸಹಿತ ಅವೈಲೇಬಲ್ ಇದೆ. ತುಂಬ ಜನ ಸ್ಟೂಡೆಂಟ್ಸು ಮತ್ತು ಈಗ ಸ್ಟುಡಿಯೋ ವರ್ಕ್ ಮಾಡೋರು ಕ್ಯಾಬಿನೆಟ್ ಗ್ಲಾಸ್ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಗ್ಲಾಸ್ ಕ್ಯಾಬಿನೆಟ್ನ ಚೂಸ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಒಂದು ಮೂರು ಆರ್ ಜಿ ಬಿ ಫ್ಯಾನ್ ಬರುತ್ತೆ. ಆಮೇಲೆ ನೋಡೋಕ್ಕೂ ಸಹಿತ ಒಂದು ಲುಕ್ ಚೆನ್ನಾಗಿದೆ. ಆಮೇಲೆ ಬಿಲ್ಡ್ ಕ್ವಾಲಿಟಿ ಸಹಿತ ಸಖತ್ತಾಗಿದೆ ಅಂತ ಹೇಳ್ಬೋದು ಕ್ಯಾಬಿನೆಟ್ನು. ಸೊ ಹಾಗಾಗಿ ಒಂದು ಕಂಪ್ಲೀಟ್ ಬಿಲ್ಡ್ ನಿಮಗೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತೊಂದು ಸಾವಿರ ರೂಪಾಯಿವರೆಗೂ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಇದರ ಒಂದು ಪರ್ಫಾರ್ಮೆನ್ಸ್ನ ನಿಮ್ಗೆ ತೋರಿಸ್ಬಿಡ್ತೀನಿ. ಇದಾದ ನಂತರ ಯಾವ ರೀತಿ ಇದನ್ನ ಪರ್ಚೇಸ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಇದರ ಸಿಸ್ಟಮ್ ವರ್ಕ್ ಮಾಡೋಕ್ಕೆ ರೆಡಿ ಇದೆ. ವಿಂಡೋಸ್ ಟೆನ್ ಪ್ರೋನ ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಪರ್ಫಾರ್ಮೆನ್ಸ್ ತೋರ್ಸೋಕ್ಕಿಂತ ಮೊದಲು ನೋಡ್ತಾ ಇದ್ರೆ ನಾನು ಈ ಒಂದು ಪಿ ಸಿ ಬಿಲ್ಡ್ ಜೊತೆಗೆ ಇಂಟೆಕ್ಸ್ ಮಾನಿಟರ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಹಿತ ನೀವು ಒಂದಿಷ್ಟು ಅಮೌಂಟ್ನ ಕಡಿಮೆ ಮಾಡ್ಬೋದು. ಇದರಲ್ಲಿ nineteen inches Intex monitor cost ನಿಮಗೆ ಒಂದು ಮೂರು ಸಾವಿರದ ಒಂದು ಆಸ್ಪಾಸ್ನಲ್ಲಿ ಸಿಗುತ್ತೆ. ಇನ್ ಕೇಸ್ ಇದಕ್ಕಿಂತ ಒಳ್ಳೆ ಮಾನಿಟರ್ ಬೇಕು ಅಂತಂದರೆ ನಿಮಗೆ ಎಮ್ ಎಸ್ ಐ ನಾನು ಆವಾಗಲೇ ತೋರಿಸಿದಲ್ಲ, ಅದು ಸಹಿತ ನೀವು ತೊಗೊಳ್ಬೋದು. ಇಲ್ಲಿ ನೀವು ಒಂದಿಷ್ಟು ಅಮೌಂಟ್ನ ಕಡಿಮೆ ಮಾಡ್ಕೊಳ್ಬೋದು. ಸೊ ಇವಾಗ ಸಿಸ್ಟಮ್ ಪರ್ಫಾರ್ಮೆನ್ಸ್ ಮತ್ತು ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಅದರಲ್ಲಿ ನಾನು ಇನ್ನೂರ ಐವತ್ತಾರು G B S S D ಕೊಟ್ಟಿದ್ದೀನಿ, ನಿಮ್ಗೆ ಕಾಣ್ತಾ ಇದೆ. ಸಿ ಡ್ರೈವ್ಗೋಸ್ಕರ ಡೆಡಿಕೇಟೆಡ್ ಆಗಿ ಕೊಟ್ಟಿದ್ದೀನಿ. ಅದನ್ನು ಬಿಟ್ಟರೆ ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ನಿಮಗೆ ಸ್ಟೋರೇಜ್ಗೆ ಇಲ್ಲಿ ಸಿಗ್ತಾ ಇದೆ. ಇನ್ನು ಪ್ರಾಪರ್ಟೀಸ್ ತೋರಿಸೋದಾದರೆ ವಿಂಡೋಸ್ ಟೆನ್ ಪ್ರೋ ಇದೆ, I seven three double seven zero S C P ಯುನ ಇದರಲ್ಲಿ ಕೊಟ್ಟಿದ್ದೀವಿ. Three point one zero giga ಹರ್ಟ್ಸಿಂದ ಇದು ವರ್ಕ್ ಆಗುತ್ತೆ. ಮ್ಯಾಕ್ಸಿಮಮ್ ಬಂದುಬಿಟ್ಟು three point nine zero giga hertz clock ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನಾಲ್ಕು ಕೋರ್ಸ್ ಇದೆ ಮತ್ತು ಏಯ್ಟ್ ಥ್ರೆಡ್ಸ್ ಇರುವಂಥದ್ದು. ಹದಿನಾರು ಜಿ ಬಿ ರ್ಯಾಮ್ನ ಇದರಲ್ಲಿ ನಾವು ಕೊಟ್ಟಿದ್ದೀವಿ. ಇವನ್ ನೀವು ತರ್ಟಿ ಟೂವರೆಗೂ ಎಕ್ಸ್ಟೆಂಡ್ ಸಹಿತ ಇದರಲ್ಲಿ ಮಾಡ್ಕೊಳ್ಬೋದು. ಇನ್ನು ಗ್ರಾಫಿಕ್ಸ್ ಕಾರ್ಡ್ ಬಗ್ಗೆ ಮಾತಾಡೋದಾದ್ರೆ ಎಂಟು ಜಿ ಬಿ ಗ್ರಾಫಿಕ್ಸ್ ಕಾರ್ಡ್ ಇದರಲ್ಲಿ ಕೊಟ್ಟಿರುವಂಥದ್ದು. ಸೊ ಮೇನ್ ಸಾಫ್ಟ್ವೇರ್ಸ್ನ ನಾನು ಇದರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ ನಿಮಗೆ ಪರ್ಫಾರ್ಮೆನ್ಸ್ ತೋರಿಸೋಕೆ ಅಂತ. ಎಲ್ಲ ಲೇಟೆಸ್ಟ್ ಸಾಫ್ಟ್ವೇರ್ಗಳನ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಆಟೋ ಕ್ಯಾಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಒಂದು ಇನ್ಸ್ಟಾಲ್ ಮಾಡಿರುವಂಥದ್ದು ಟ್ರಯಲ್ ವರ್ಷನ್ ಇದೆ ಆಯಿತಾ. ಸೊ ಇದನ್ನ ಮೊದಲೇ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ರೆ ತುಂಬ ಸ್ಮೂತಾಗಿ ಮತ್ತು ನೀಟಾಗಿ ಆಟೋ ಕ್ಯಾಡಲ್ಲಿ ವರ್ಕ್ ಆಗುತ್ತೆ. ನೀವೇನಾದರೂ ಸಿವಿಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿದ್ದೀರಿ ಅಂತಂದರೆ ಪ್ರಾಕ್ಟೀಸ್ ಮಾಡೋಕ್ಕೆ ಬಜೆಟ್ನಲ್ಲಿ ಒಂದು ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಇವನ್ ಪ್ರೊಫೆಷನಲ್ಸ್ಗೂ ಸಹಿತ ಅದು ಆರಾಮಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಸ್ಮೂತಾಗಿ ವರ್ಕ್ ಆಗುತ್ತೆ ಆಯಿತಾ. ಇದು ಟ್ರಯಲ್ ವರ್ಷನ್ ಸಾಫ್ಟ್ವೇರು. ಸೊ ಇದನ್ನು ಬಿಟ್ಟರೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ Adobe Premiere Pro two thousand twenty ಒನ್ನ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಇದು ಸಹಿತ ಸಖತ್ತಾಗಿ ವರ್ಕ್ ಆಗುತ್ತೆ. ನೀವೇನಾದರೂ ವೀಡಿಯೋ ಎಡಿಟಿಂಗ್ಸ್ ಮಾಡ್ತೀರಾ ಅಂದರೆ, ಯೂಟ್ಯೂಬ್ ಚಾನಲ್ ಇದೆ ಅಂತಂದರೆ, ಒಂದು ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಬಿಲ್ಡ್ನ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ತುಂಬ ಸ್ಮೂತಾಗಿ, ತುಂಬ ನೀಟಾಗಿ ಅಡೋಬ್ ಪ್ರೀಮಿಯರ್ ಪ್ರೋ ಇಲ್ಲಿ ವರ್ಕ್ ಆಗ್ತಾ ಇರುವಂಥದ್ದು. ಇದನ್ನು ಬಿಟ್ಟರೆ ಆಫ್ಟರ್ ಎಫೆಕ್ಟ್ಸ್ ಸಹಿತ ನಾನು ಇಲ್ಲಿ ನಿಮಗೆ ಇನ್ಸ್ಟಾಲ್ ಮಾಡಿ ತೋರಿಸ್ತಾ ಇರುವಂಥದ್ದು. ಆಫ್ಟರ್ ಎಫೆಕ್ಟ್ಸ್ ಸಹಿತ ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲದೆ ನೀವೇನಾದರೂ ಫೋಟೋಶಾಪ್ ಡಿಸೈನಿಂಗ್ ಮಾಡ್ತೀರಾ ಅಂತಂದರೆ, ಕರಿಸ್ಮಾ ವರ್ಕ್ಗಳನ್ನು ಮಾಡ್ತೀರಾ ಅಂತಂದರೆ, ನಿಮ್ಮದು ಫೋಟೋ ಸ್ಟುಡಿಯೋ ಆಯಿತು ಅಂತಂದರೆ ಅಂಥವ್ರಿಗೂ ಸಹಿತ ಈ ಸಿಸ್ಟಮ್ ಸಖತ್ತಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಫ್ಟರ್ ಎಫೆಕ್ಟ್ಸ್ ಆಯಿತು. ಈಗ ನೆಕ್ಸ್ಟ್ ನಾನು ನಿಮಗೆ ಫೋಟೋಶಾಪ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಆಫ್ಟರ್ ಎಫೆಕ್ಟ್ಸ್ ಇಲ್ಲಿ ಓಪನ್ ಆಗ್ತಾ ಇದೆ. ಸೊ ಈಗ ಫೋಟೋಶಾಪ್ ನಿಮಗೆ ಅದನ್ನು ತೋರಿಸ್ತಾ ಇರುವಂಥದ್ದು. ಸೊ ಅಷ್ಟೇ ಅಲ್ಲದೆ ನೀವೇನಾದರೂ ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಈಗ ಎಟ್ ಎ ಟೈಮ್ಗೆ ನೀವು ಒಂದು ನೂರಿಂದ ನೂರ ಐವತ್ತು ಟ್ಯಾಬ್ಸ್ನ ಓಪನ್ ಮಾಡಿಕೊಂಡು ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ನಿಮಗೆ ಯಾವುದೇ ರೀತಿ ಇಶ್ಯೂ ಆಗಲ್ಲ. ಇದರಲ್ಲಿ ತುಂಬ ನೀಟಾಗಿ ಇದು ವರ್ಕ್ ಆಗುತ್ತೆ. ಬ್ರೌಸಿಂಗ್ ಮಾಡೋಕ್ಕೆ, ಇಂಟರ್ನೆಟ್ ಕೆಫೆಗಳಿಗೆ, ಸೈಬರ್ ಕೆಫೆಗಳಿಗೆ, ಆಮೇಲೆ ನೀವು ಬಿಲ್ಲಿಂಗ್ನ ಮಾಡ್ತೀರಾ ಅಂತಂದರೆ, ಆಮೇಲೆ ಅಕೌಂಟಿಂಗ್ ವರ್ಕ್ಗಳಿಗೆ ಇದು ಸಖತ್ತಾಗಿ ವರ್ಕ್ ಆಗುತ್ತೆ. ಕ್ಯಾಬಿನೆಟ್ ತುಂಬ ಒಂದು ಗೇಮಿಂಗ್ ಲುಕ್ ಇರೋದ್ರಿಂದ, ಆರ್ ಜಿ ಬಿ ಲುಕ್ ಇರೋದ್ರಿಂದ ಸಖತ್ತಾಗಿ ಇದು ನಿಮಗೆ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರೋ ತುಂಬ ನೀಟಾಗಿ ಇದು ವರ್ಕ್ ಆಗುತ್ತೆ. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಎಂಟು G B dedicated graphics card ಸಹಿತ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ನಿಮಗೆ I seven third ಜನ್ರೇಷನಲ್ಲಿ ನಿಮಗೆ integrated H D four thousand graphics ಸಹಿತ ಅದರಲ್ಲಿ ಬರ್ತಾ ಇರುವಂಥದ್ದು. ಸೊ ನಿಮಗೆ ಇಲ್ಲಿ ಸಖತ್ತಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ನ ಈ ಪಿ ಸಿ ಕೊಡುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನಾನು ಅಡೋಬ್ ಪ್ರೀಮಿಯರ್ ಪ್ರೋ ಮತ್ತು ಫೋಟೋಶಾಪ್ನ ಇಲ್ಲಿ ಓಪನ್ ಮಾಡಿಟ್ಟಿದ್ದೀನಿ. ಇವನ್ ನಾವು ಈಗ ಆಟೋ ಕ್ಯಾಡ್ನ ಸಹಿತ ಓಪನ್ ಮಾಡೋಣ ಇದರಲ್ಲಿ. ಸೊ ಓಪನ್ ಮಾಡಿದ ಸಹಿತ ನಿಮಗೆ ಪರ್ಫಾರ್ಮೆನ್ಸ್ ತುಂಬ ನೀಟಾಗಿ ಇದರಲ್ಲಿ ಬರುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಕಾಣ್ತಾ ಇದೆ ಪರ್ಫಾರ್ಮೆನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಎಲ್ಲ ವರ್ಕ್ಗಳಿಗೆ ಇದು ನಿಮ್ಗೆ ಸಖತ್ತಾಗಿ ವರ್ಕ್ ಆಗುತ್ತೆ. ಈ ಬಜೆಟಲ್ಲಿ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಸ್ಟ್ ಕಾನ್ಫಿಗರೇಷನ್ ಮತ್ತು budget friendly P C build ಅಂತಲೇ ಹೇಳ್ಬೋದು. ಇನ್ನು ಈ ಸಿಸ್ಟಮ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ನೇರವಾಗಿ ನೀವು ನಮ್ಮ Davanagere ಆಫೀಸ್ಗೆ, ಆಫ್ಲೈನ್ ಸ್ಟೋರ್ಗೆ ನೀವು ವಿಸಿಟ್ ಮಾಡಿ. ಸೊ ನಾನು ಎಕ್ಸ್ಪೀರಿಯನ್ಸ್ಗೆ ಅಂತ ಇಲ್ಲಿ ಸಿಸ್ಟಮ್ ಸಹಿತ ಇಟ್ಟಿದ್ದೀನಿ. ಸೊ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೇರವಾಗಿ ನಮ್ಮ ಸ್ಟೋರ್ ಮೂಲಕ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ದಾವಣಗೆರೆಗೆ ಬರೋಕ್ಕಾಗಲ್ಲ ನಮಗೆ, ಆನ್ಲೈನ್ ಮೂಲಕನೇ ಪರ್ಚೇಸ್ ಮಾಡ್ತೀವಿ ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ, ಸೊ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ ನಾನು ಒಂದ್ಸರಿ ನಿಮಗೆ ರಿಪೀಟ್ ಮಾಡಿಬಿಡ್ತೀನಿ, double nine zero one seven six zero one zero eight ಅಂತ. ಇನ್ನೊಂದು number nine seven four one nine two three zero eight nine ಅಂತ. ಈ ನಂಬರ್ಗಳಿಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ನಾನು ಪೇಮೆಂಟ್ ಮಾಡೋಕ್ಕೆ ನಮ್ಮದು ಇನ್ನೊಂದು ನಂಬರ್ ಇದೆ ಅಥವಾ ಕ್ಯೂ ಆರ್ ಕೋಡ್ ಇದೆ, ಅದನ್ನು ನಾವು ಕಳಿಸ್ಕೊಡ್ತೀವಿ. ಸೊ ಕಾಲ್ ಮಾಡಿ ನೀವು ಎನ್ಕ್ವೈರಿ ಮಾಡಿದ್ರಿ ಅಂತಂದರೆ ಕಂಪ್ಲೀಟಾಗಿ ಇನ್ನೊಂದು ಸರಿ ನಿಮಗೆ ಎಲ್ಲ ಮಾಹಿತಿ ಸಹಿತ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಮ್ಮ ವೆಬ್ಸೈಟ್ ಇದೆ my P C maker dot com ಅಂತ. ಸೊ ಸ್ಕ್ರೀನಲ್ಲಿ ನಿಮಗೆ ವೆಬ್ಸೈಟ್ ಒಂದು ಅಡ್ರೆಸ್ ಸಹಿತ ಕೊಟ್ಟಿದ್ದೀನಿ. ಸೊ ಅಲ್ಲಿ ವಿಸಿಟ್ ಮಾಡೋ ಮೂಲಕ ಎಲ್ಲ ಒಂದು ಡೀಟೇಲ್ ಆಗಿ ಮಾಹಿತಿನ ತಿಳ್ಕೊಬೋದು. ಸೊ ಇನ್ನು ನಾವಲ್ಲಿ ಪರ್ಚೇಸ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿಲ್ಲ, ಏನಕ್ಕೆ ಅಂತಂದರೆ ಗೇಟ್ವೇನ ಅಲ್ಲಿ ಲಿಂಕ್ ಮಾಡಿಲ್ಲ, ಅದಕ್ಕೋಸ್ಕರನೇ. ಸೊ ಇನ್ನೇನು ಎರಡು ಮೂರು ಎರಡರಿಂದ ಮೂರು ದಿವಸದಲ್ಲಿ ಅದು ಸಹಿತ ಅಲ್ಲಿ ರೆಡಿ ಆಗುತ್ತೆ. ಹೆಚ್ಚಿನ ಮಾಹಿತಿಗೋಸ್ಕರ ನೀವು ನಮ್ಮ ವೆಬ್ಸೈಟ್ನ ವಿಸಿಟ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಎಲ್ಲ ಡೀಟೇಲ್ಸನ್ನು ಇನ್ನೊಂದ್ಸರಿ ಕೊಟ್ಟಿದ್ದೀನಿ, ಒಂದ್ಸಲ ನೋಡಿಕೊಂಡು ನಿಮಗೇನಾದರೂ ಇದು ಇಷ್ಟ ಆಗಿತ್ತು ಅಂತಂದರೆ ಆರಾಮಾಗಿ ಪರ್ಚೇಸ್ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರು ಯಾರಾದರೂ ಸಿವಿಲ್ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಅಂತಂದರೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಅಂತಂದರೆ, ಅಥವಾ ಸಿ ಎಸ್ ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಅತಿ ಕಡಿಮೆ ಬೆಲೆಗೆ ಬೆಸ್ಟ್ ಬಜೆಟ್ನಲ್ಲಿ ಒಂದು ಪಿ ಸಿ ಅವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.